ವ್ಯಾಸಾಯ ಭವನಾಶಾಯ ಶೇಷಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾ ವಿರಕ್ತ್ಯ ಸದ್ಗುಣೌಘಕರಾನಹಂ ವಾದಿರಾಜ ಗುರುನ್ ವಂದೇ ಹಯಗ್ರೀವದಯಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಸಕಲ ಸಾಧಕರು ಕೂಡ, ಸಕಲ ವೈಷ್ಣವರು ಕೂಡ ಪ್ರತಿನಿತ್ಯವೂ ಕೂಡ ಸ್ಮರಣ ಮಾಡಬೇಕಾದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಮಾಧವ ವಿಷ್ಣು ತೀರ್ಥರು ಅಂತ ಹೇಳ್ಬೋದು. ಸಾಧಕ ಪ್ರಪಂಚಕ್ಕೆ ಅವರು ಮಾಡಿದ ಉಪಕಾರ ಉಂಟಲ್ವಾ, ಅದು ಬಹಳ ದೊಡ್ಡದು. ಒಬ್ಬ ಸಾಧಕನಾದವನು ಹೇಗೆ ಸಾಧನೆ ಮಾಡಬೇಕು, ಹೇಗೆ ಬದುಕಬೇಕು, ಹೇಗೆ ಅನುಸಂಧಾನ ಮಾಡಬೇಕು ಅಂತ ಈ ಅನುಸಂಧಾನ ಪ್ರಪಂಚಕ್ಕೆ ಒಂದು ಹೊಸ ಕೊಡುಗೆಯನ್ನು ಕೊಟ್ಟು ವಿಷ್ಣು ತೀರ್ಥರು. ಅವರ ಆ ಗ್ರಂಥಗಳೇ ಹಾಗೆ ಪ್ರತಿಯೊಂದು ಗ್ರಂಥಗಳು ಕೂಡ ಅಂತಹ ಅದ್ಭುತವಾದ ಪ್ರಮೇಯಗಳನ್ನು ನಮ್ಮ ಮುಂದೆ ತಂದಿಡುತ್ತದೆ. ಬಹುಶಃ ನಾವು ಏನಾದರೂ ಇವರ ಗ್ರಂಥಗಳನ್ನ ಅಧ್ಯಯನ ಮಾಡದೇ ಹೋದರೆ ಒಂದು ನಮ್ಮ ಸಾಧನೆಗೆ ದೊಡ್ಡ ಕೊರತೆಯೇ ಹೇಳ್ಬೋದು. ಅದು ಸಾಧನೆ ಪೂರ್ಣ ಆಗುವುದಿಲ್ಲ. ಇಂತಹ ಮಹನೀಯರ ಅವತಾರ ಆದದ್ರಿಂದಲೇ ನಮ್ಮಂತಹ ಸಾಧನೆಯನ್ನು ಮಾಡಬೇಕು ಅಂತ ಇಚ್ಛೆ ಉಳ್ಳ ವ್ಯಕ್ತಿಗಳು, ನಾವು ಸಾಧನೆ ಮಾಡ್ತಾ ಇದ್ದೇವೆ ಅಂತ ನಮಗೊಂದು ಇಚ್ಛೆ ಇದೆ ಅಷ್ಟೇ, ಅದು ಆಗ್ತಾ ಇದೆಯಲ್ಲೋ ಗೊತ್ತಿಲ್ಲ ಅಂತ ಅವರಿಗೆ ಒಂದು ಸಾಧನೆಗೆ ದಾರಿ ಕಂಡ ಹಾಗೆ ಆಗ್ತದೆ. ಈ ನಮ್ಮ ಕಲಿಯುಗದಲ್ಲಿ ನಾವು ನಾನಾ ರೀತಿಯಾದಂತಹ ಸಮಸ್ಯೆಗಳಿಗೆ ಒಳಗಾಗ್ತೇವೆ. ಈ ಸಮಸ್ಯೆಯ ಮಧ್ಯದಲ್ಲಿ ನಾವು ಕಲಿಯುಗದಲ್ಲಿ ಹೇಗೆ ಬದುಕಬೇಕು, ಹೇಗೆ ಸಾಧನೆ ಮಾಡಬೇಕು? ಈ ಭಾಗವತದಲ್ಲಿ ಬರುವಂತಹ ಒಂದು ಪ್ರಸಂಗ, ಸಜ್ಜನರಿಗೆ ದ್ರೋಹವನ್ನು ಮಾಡಬಾರದು ಅಂತ, ಜ್ಞಾನಿಗಳು ಅಂತ ಯಾರಿದ್ದಾರೋ ಅಂತವರಿಗೆ ದ್ರೋಹವನ್ನು ಮಾಡಬಾರದು ಅಂತ ಶಾಸ್ತ್ರಗಳು ಹೇಳ್ತಾ ಉಂಟು. ಹಾಗಾದರೆ ಒಂದು ವೇಳೆ ನಮ್ಮಿಂದ ಜ್ಞಾನಿಗಳು ಅಂತ ಅನಿಸಿಕೊಂಡವರಿಗೆ ಏನೋ ಅಪಚಾರ ಆದರೆ ಏನು ಮಾಡಬೇಕು? ಈ ಪ್ರಸಂಗವನ್ನು ವಿಷ್ಣು ತೀರ್ಥರು ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾರೆ. ರಹುಗಣ ರಾಜ ಜಡಭರತನಿಗೆ ಅವಮಾನವಾಗಿ ಮಾತನಾಡಿದಾಗ, ಆ ಜಡಭರತನ ಆ ಉಪದೇಶವನ್ನು ಕೇಳಿದಾಗ ರಹುಗಣ ರಾಜ ಹೇಳಿದಂತಹ ಮಾತನ್ನು ಉಲ್ಲೇಖಿಸ್ತಾರೆ. ನಾಹಂ ಶಂಕಿ ಸುರರಾಜ ವಜ್ರಾತ್ ನತ್ರಕ್ಷಶೂಲಾನ್ ನಯಮಸ್ಯ ದಂಡ ನಾಗ್ನಿರಕ ಸೋಮಾನಿಲ ವಿತ್ತಶಾಪ ಶಂಕೆ ಭೃಶಂ ಬ್ರಹ್ಮಕುಲಾವಮಾನಾತ್. ನಾನು ಇಂದ್ರನ ವಜ್ರಾಯುಧಕ್ಕೂ ಕೂಡ ಹೆದರುವವನಲ್ಲ, ಇನ್ನು ರುದ್ರನ ಶೂಲಕ್ಕೂ ನಾನು ಕೂಡ ಭಯವನ್ನು ಪಡುವವನಲ್ಲ, ಯಮನ ದಂಡಕ್ಕೂ ಕೂಡ ಭಯ ಪಡುವವನಲ್ಲ, ಅಗ್ನಿ ಮೊದಲಾದ ದಿಕ್ಪಾಲ ದೇವತೆಗಳ ಅಸ್ತ್ರಕ್ಕೂ ನಾನು ಭಯ ಪಡುವವನಲ್ಲ.
ಇನ್ನೇನಾದರೂ ನನ್ನ ಜೀವನದಲ್ಲಿ ನಾನು ಭಯ ಪಡುವುದು ಅಂತಿದ್ರೆ ಅದು ಬ್ರಹ್ಮಜ್ಞಾನಿಗಳ ಅವಮಾನಕ್ಕೆ ಮಾತ್ರ. ಹಾಗಾಗಿ ಯಾರಿಗೆ ಹೆದರದೇ ಇದ್ರೂ ಕೂಡ ಬ್ರಹ್ಮಜ್ಞಾನಿಗಳಿಗೆ ನೀವು ಎಂದಿಗೂ ಕೂಡ ಅವಮಾನವನ್ನು ಮಾಡಬೇಡಿ. ಹಾಗಾಗಿ ನಾನು ಇವತ್ತು ನಿಮ್ಮ ಮುಖದಿಂದ ಇಂತಹ ಈ ಉಪದೇಶವನ್ನು ಕೇಳ್ತಾ ಇದ್ದೇನೆ. ನೀವು ಯಾರು ಬ್ರಹ್ಮಜ್ಞಾನಿಗಳಿರಬೇಕು, ನಿಮ್ಮಂತಹ ಬ್ರಹ್ಮಜ್ಞಾನಿಗಳಿಗೆ ಅವಮಾನವನ್ನು ಮಾಡಿದ್ದೇನೆ, ನಾನು ಇದಕ್ಕೆ ಬಹಳ ಹೆದರುತ್ತಾ ಇದ್ದೇನೆ ಅಂತ ಹೇಳಿ ರಘುಗಣ ಮಹಾರಾಜ ಹೇಳುವಂತಹ ಮಾತು. ಸರಿ, ಹಾಗಾದರೆ ನಾವು ಇಂತಹ ಈ ಅಪಚಾರಗಳನ್ನು ನಾವೆಲ್ಲ ಮಾಡ್ತಾ ಇರ್ತೇವೆ. ಲೋಕದಲ್ಲಿ ಬಹಳ ಮಂದಿ ಇದ್ದಾರೆ, ನಾವೇ ತಿಳಿದುಕೊಂಡವರು ಅಂತ ಅಂದುಕೊಂಡು ಅನೇಕ ಜನ ಸಜ್ಜನಿಗೆ ದ್ರೋಹವನ್ನು ಮಾಡ್ತಾ ಇರ್ತಾರೆ. ಲೋಕದಲ್ಲಿ ನೋಡ್ಲಿಕ್ಕೆ ಹೇಗಿರ್ತಾರೆ ಅಂತ ಗೊತ್ತಿರುವುದಿಲ್ಲ. ಈ ಒಂದು ಲೋಕದಲ್ಲಿ ನಮಗೆ ಕಾಣುವಂತಹ ಕ್ಷುಲ್ಲಕವಾದ ವಿಚಾರವನ್ನು ಇಟ್ಟುಕೊಂಡು ಅಂತಹ ನಿಂದನೆಯನ್ನು ಮಾಡ್ತಾರೆ. ಗೊತ್ತಿದ್ದು ಮಾಡುವಂತಹ ಅಪರಾಧಗಳು ಬೇರೆ, ಗೊತ್ತಿಲ್ಲದೆಯೂ ನಮ್ಮಿಂದ ಕೆಲವೊಮ್ಮೆ ಅಪರಾಧಗಳು ಆಗಬಹುದು. ಅಷ್ಟು ಮಾತ್ರವಲ್ಲ, ಒಂದು ಈ ಒಬ್ಬರಿಗೆ ಅಪಚಾರ ಆಗ್ತಾ ಇದ್ದಾಗ, ಒಬ್ಬ ವ್ಯಕ್ತಿಯನ್ನು ನಿಂದನೆ ಮಾಡ್ತಾ ಇದ್ದಾಗ ಆ ನಿಂದನೆಯನ್ನು ಕೇಳಿಸಿಕೊಂಡ ವ್ಯಕ್ತಿಗೂ ಕೂಡ ಪಾಪ ಉಂಟು ಅಂತ ಹೇಳ್ತಾರೆ. ಹಾಗಾದ್ರೆ ಇಷ್ಟೆಲ್ಲ ಅಪರಾಧಗಳನ್ನ, ಅಪಚಾರಗಳನ್ನ ನಮ್ಮ ಜೀವನದಲ್ಲಿ ನಾವು ಒಂದಲ್ಲ ಒಂದು ರೀತಿಯಿಂದ ಮಾಡ್ತಾ ಇರ್ತೇವೆ. ಸಾಕ್ಷಾತ್ತಾಗಿ ನಾವು ಮಾಡದೇ ಹೋದರೂ ಕೂಡ ಈ ಪರೋಕ್ಷವಾಗಿ ಆದರೂ ಇನ್ನೊಂದು ದೃಷ್ಟಿಯಿಂದಾದರೂ ಕೂಡ ನಾವು ಅಪಚಾರವನ್ನು ಮಾಡುವ ಸಂಭವವು ನಮ್ಮ ಜೀವನದಲ್ಲಿ ಉಂಟು. ಇಂತಹ ಅಪಚಾರಗಳಾದರೆ ಏನಾಗುತ್ತೆ ಪರಿಣಾಮ ಅಂತ ಅದಕ್ಕೆ ಅರಣ್ಯಕಾಚಾರ್ಯರೇ ಅದಕ್ಕೆ ವ್ಯಾಖ್ಯಾನದಲ್ಲಿ ಹೇಳ್ತಾರೆ. ಆಯು ಶ್ರಿಯಂ ಯಶೋ ಧೈರ್ಯಂ ಲೋಕಾನ್ ಆಶುಚ ಏವಚ ಹಂತಿ ಶ್ರೇಯಾಂಸಿ ಸರ್ವಾಣಿ ಪುಂಸೋ ಮಹದಿಕ್ರಮಃ. ಇಂತಹ ಮಹಾತ್ಮರ ಅಪಚಾರವನ್ನು ಮಾಡಿದರೆ ನಮ್ಮ ಆಯಸ್ಸು, ಸಂಪತ್ತು, ಶ್ರೇಯಸ್ಸು, ಧೈರ್ಯ ಎಲ್ಲವೂ ಕೂಡ ನಾಶವಾಗಿ ಹೋಗ್ತದೆ. ಹಾಗಾಗಿ ಮಹಾತ್ಮರ ನಿಂದನೆಯನ್ನು ಮಾಡಬೇಡಿ, ಸಜ್ಜನರ ವಿರೋಧವನ್ನು ಮಾಡಬೇಡಿ ಅಂತ ಎಚ್ಚರಿಕೆಯನ್ನು ನೀಡುತ್ತಾರೆ. ಹಾಗಾದರೆ ಇದಕ್ಕೆ ಪರಿಹಾರ ಏನು? ಒಂದಲ್ಲ ಒಂದು ರೀತಿ ನಾವು ಮಾಡ್ತಾ ಇದ್ದೇವೆ, ಈ ಅಪಚಾರವನ್ನು ಮಾಡ್ತಾ ಇದ್ದೇವೆ. ಈ ಅಪಚಾರಕ್ಕೆ ಪರಿಹಾರ ಏನಾದರೂ ಉಂಟಾ ಹೇಳಿ ಅದಕ್ಕೂ ಪರಿಹಾರವನ್ನ ತೋರಿಸಿಕೊಡ್ತಾರೆ. ಭಾಗವತದ ಶ್ಲೋಕವನ್ನೇ ಉಲ್ಲೇಖ ಮಾಡಿ ತೋರಿಸಿಕೊಡ್ತಾರೆ ಅರಣ್ಯಕಾಚಾರ್ಯ. ಬಹುಶಃ ಇದನ್ನೆಲ್ಲ ಆಚಾರ್ಯ ಹೇಳಿರ್ತಾರೆ. ನಮ್ಮದೊಂದು ಸಣ್ಣ ವಿಷ್ಣು ತೀರ್ಥರ ಮುಂದೆ ಅನುವಾದ ಅಷ್ಟೇ. ನಮೋ ಮಹಭ್ಯೋ ಅಸ್ತು ನಮಃ ಶಿಶುಭ್ಯೋ ನಮೋ ಯುವಭ್ಯೋ ನಮಃ ಆವಟುಭ್ಯಃ ಯೇ ಬ್ರಾಹ್ಮಣ ಗಾಂ ಅವಧೂತಲಿಂಗ ಚರಂತಿ ತೇಭ್ಯ ಶಿವಮಸ್ತು ರಾಜ್ಯಾಂ. ನಮೋ ಮಹದ್ಭ್ಯಃ, ಈ ಒಂದು ಲೋಕದಲ್ಲಿ ಮಹಾತ್ಮರು ಅಂತ ಅನಿಸಿಕೊಂಡವರು ಯಾರಿದ್ದರು ಅವರಿಗೆ ನಮಸ್ಕಾರ, ಯುವಕರಿಗೆ ನಮಸ್ಕಾರ, ಶಿಶುಗಳಿಗೆ ನಮಸ್ಕಾರ, ವಟುಗಳಿಗೆ ನಮಸ್ಕಾರ ಅಂತ ಹೇಳಿ ಈ ರೀತಿಯಲ್ಲಿ ನಾಲ್ಕು ವಿಧದ ಪುರುಷರಿಗೆ, ದೇವತೆಗಳಿಗೆ ನಮಸ್ಕಾರ ಅಂತ ಹೇಳಿ ಇದಕ್ಕೆ ಅರಣ್ಯಕಾಚಾರ್ಯರು ಬಹಳ ವಿಸ್ತಾರವಾದ ವ್ಯಾಖ್ಯಾನ ಮಾಡ್ತಾರೆ. ಅಷ್ಟು ವ್ಯಾಖ್ಯಾನವನ್ನು ನೋಡ್ಲಿಕ್ಕಾಗುವುದಿಲ್ಲ. ಯೇ ಬ್ರಾಹ್ಮಣ ಗಾಂ ಅವಧೂತಲಿಂಗಾಶ್ಚರಂತಿ ತೇಭ್ಯಃ ಶುಭಮಸ್ತು ರಾಜ್ಯ. ಈ ಒಂದು ಭೂಮಿಯಲ್ಲಿ ಯಾರು ಅವಧೂತರಂತೆ ಬ್ರಹ್ಮಜ್ಞಾನಿಗಳು ತಿರುಗ್ತಾ ಇದ್ದಾರೋ ಅವರಿಗೂ ನಮಸ್ಕಾರ ಅಂತ ಈ ರೀತಿಯಾಗಿ ಚಿಂತನೆಯನ್ನು ಮಾಡಿದರೆ, ಪ್ರಾರ್ಥನೆಯನ್ನು ಭಗವಂತನಿಗೆ ಸಲ್ಲಿಸಿದರೆ, ತಿಳಿಯದೇ ಮಾಡಿದ್ದಂತಹ ಏನಾದರೂ ಅಪಚಾರಗಳಿದ್ದರೆ ಅದು ಪರಿಹಾರ ಆಗ್ತದೆ ಅಂತ ಹೇಳಿ ನಮಗೆ ಒಂದು ಸುಲಭವಾದ ದಾರಿಯನ್ನು ತೋರಿಸಿಕೊಡ್ತಾರೆ. ನಾವಿಲ್ಲಿ ಹೇಗೆ ಚಿಂತನೆ ಮಾಡಬೇಕು? ನಮೋ ಮಹದ್ಭ್ಯಃ, ಮಹತ್ತಾದವನು ಯಾರು? ಮಹತೋ ಮಹಿಯಾನು ಅಂತೇಳಿ ಆ ಮಹತ್ತಾದವನು ಪರಮಾತ್ಮ, ಪರಮಾತ್ಮನಿಗೆ ನಮಸ್ಕಾರ ಅಂತ ಹೇಳಿದರು. ಆ ನಂತರದಲ್ಲಿ ನಮೋ ಯುವಭ್ಯ, ಪರಮಾತ್ಮನ ನಂತರದಲ್ಲಿ ಇರುವವರು ಯಾರು ಹೇಳಿದರೆ ಬ್ರಹ್ಮ ಮೊದಲಾದಂತಹ ಎಲ್ಲ ತ್ರಿದೇವತೆಗಳು, ಅವರಿಗೆ ನಮಸ್ಕಾರ ಅಂತ. ನಮ ಶಿಶುಭ್ಯ ನಮ ಆವಟುಭ್ಯ, ಬ್ರಹ್ಮ ವಾಯು ಮೊದಲಾದ ಆ ರುಜುಗಳ ನಂತರದಲ್ಲಿ ಬರುವವರು ರುದ್ರ ಮೊದಲಾದ ದೇವತೆಗಳು, ಅವರಿಗೆ ನಮಸ್ಕಾರ. ನಮ ಶಿಶುಭ್ಯ, ಶಿಶುಗಳು ಯಾರು ಅಂತ ಕೇಳಿದರೆ ಇಂದ್ರ ಮೊದಲಾದ ದೇವತೆಗಳು ಅಂತ ಹೇಳಿ ಹೀಗೆ ಕ್ರಮವಾಗಿ ಈ ಎಲ್ಲ ದೇವತೆಗಳಿಗೆ ನಮಸ್ಕಾರವನ್ನು ಪ್ರಾರ್ಥನೆಯನ್ನು ಸಲ್ಲಿಸಿದರೆ, ಅವರ ಮೂಲಕ ಭಗವಂತನಿಗೆ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಈ ನಮ್ಮ ಈ ಎಲ್ಲ ಅಪಚಾರದ ಪಾಪಗಳು ಪರಿಹಾರವಾಗ್ತದೆ ಅಂತ ಹೇಳ್ತಾರೆ. ಇಲ್ಲಿ ಮತ್ತೆ ವ್ಯಾಖ್ಯಾನವನ್ನು ಮಾಡಬೇಕಾದ್ರೆ ಬಹಳ ಸುಂದರವಾಗಿ ನಿರೂಪಣೆ ಮಾಡ್ತಾರೆ. ಈ ಮಹಾತ್ಮರು ಅಂದ್ರೆ ಯಾರು? ಮಹಾತ್ಮರು ಅಂತಂದ್ರೆ ಕೇವಲ ವಯಸ್ಸಿನಿಂದ ವೃದ್ಧರು ಅಂತ ಅನಿಸಿಕೊಂಡಿದ್ದಾರೆ, ಅವರು ಮಹಾತ್ಮರು ಅಂತ ಅರ್ಥ ಅಲ್ಲ. ಏಕೆ ಬ್ರಹ್ಮ ಸಾಕ್ಷಾತ್ಕಾರವಂತಹ ಬ್ರಹ್ಮನನ್ನು ಯಾರು ಸಾಕ್ಷಾತ್ಕಾರ ಪಡಿಸಿಕೊಂಡಿದ್ದಾರೆ ಅವರು ಮಹಾತ್ಮರು ಅಂತ ಅರ್ಥ. ಅವರಿಗೆ ದೇಹಾಭಿಮಾನ ಇರಬಾರದು, ನಾನು ನನ್ನದು ಹೇಳೋದು ಅಭಿಮಾನಗಳು ಇರಬಾರದು. ಅಷ್ಟು ಮಾತ್ರವಲ್ಲ, ಮಹಾತ್ಮರನ್ನು ಅನಿಸಿಕೊಂಡವರು ಹೇಗಿರ್ತಾರೆ? ಅವರು ಬಹಳ ಒಳ್ಳೆಯ ವಿಶೇಷಣವನ್ನು ಹೇಳಿ ಹೇಳ್ತಾರೆ. ಸಾಮಾನ್ಯವಾಗಿ ನಮ್ಮಲ್ಲಿ ದೊಡ್ಡವರು ಅಂತ ಅನಿಸಿಕೊಂಡಾಗ ಸ್ವಾಮಿಗಳು ಅಂತ ಹೇಳ್ತಾರೆ. ಸ್ವಾಮಿಗಳು ಅಂತಂದಾಗ ಅವರಿಗೆ ನಮಸ್ಕಾರ ಮಾಡಬೇಕು ಅಂತ ನಮ್ಮಲ್ಲಿ ಲೋಕದಲ್ಲಿ ಭಾವನೆ ಉಂಟು. ಅವರಲ್ಲಿ ದಂಡ, ಕಮಂಡಲು, ಕಾಷಾಯ ವಸ್ತ್ರ ಎಲ್ಲವನ್ನು ಧರಿಸಿದ್ದವರು ಲೋಕದಲ್ಲಿ ಸನ್ಯಾಸಿ ಯತಿ ಅಂತ ಅನಿಸಿಕೊಳ್ತಾರೆ ಅಂತ ಇವರು ಹೇಳ್ತಾರೆ. ವಿಗತ ವಂದ್ಯತಾ ಪ್ರಯೋಜಕ ದಂಡ ಕಮಂಡಲು ಪೂರ್ವಕ ಚಿಹ್ನ ವಿಶೇಷ ಅಂದ್ರೆ ನಮಸ್ಕಾರಕ್ಕೆ ಯೋಗ್ಯವಾದಂತಹ ಈ ಚಿಹ್ನೆಗಳಲ್ಲಿ ಏನುಂಟು, ಈ ದಂಡ ಕಮಂಡಲು ಈ ಚಿಹ್ನೆಗಳಲ್ಲಿ ಏನುಂಟು, ಇದೆಲ್ಲ ಇಲ್ಲದೇ ಇದ್ದವರು ತತಃ ಏವ ವಿಗತ ವಂದ್ಯತಾ ಅತಃ ಏವ ಸಾಧಾರಣೈ ಅನವಧಾರಣೀಯ ಸ್ವರೂಪ. ಹಾಗಾಗಿ ಸಾಧಾರಣರಿಗೆ ಇವರು ನಮಸ್ಕಾರಕ್ಕೆ ಯೋಗ್ಯರು ಅಂತ ಗೊತ್ತೇ ಆಗೋದಿಲ್ಲ. ನೋಡಿ, ಎಷ್ಟು ಆಶ್ಚರ್ಯ, ನಾವು ಇಷ್ಟು ಜನರಿಗೆ ಪ್ರಚಾರ ಮಾಡಿರ್ಬೋದು. ಈ ಹಾದಿ ಬೀದಿಯಲ್ಲಿ ಹೋಗುವಂತಹ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲಿ ಕೂಡ ಏನೋ ಒಂದು ಆ ಅದ್ಭುತವಾದ ಶಕ್ತಿ ಇರ್ಬೋದು ಅಂತ ನಾವು ಚಿಂತನೆ ಮಾಡಬೇಕು. ಹಾಗಾಗಿ ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ತಪ್ಪಾಗಿ ಮಾತನಾಡಲಿಕ್ಕೂ ಏನಾದ್ರು ನಿಂದನೆ ಮಾಡಲಿಕ್ಕೂ ನಾವು ಯೋಚನೆ ಮಾಡಿ ಮಾತನಾಡಬೇಕು. ಹಾಗೆ ಸುಮ್ಮನೆ ಸುಮ್ಮನೆ ನಾವು ಅಪಚಾರದ ಮಾತನಾಡಿಬಿಟ್ರೆ ಎಂತಹ ಅನರ್ಥಕ್ಕೆ ಗುರಿಯಾಗಬಹುದು ಅಂತ ಈ ವಾಕ್ಯಗಳ ಮೂಲಕ ನಮಗೆ ಭಯ ಆಗ್ತದೆ. ಮತ್ತೆ ಹೇಳ್ತಾರೆ, ವಯಸ್ಸ ಮಹಾಭ್ಯಃ ವಲೀಪಾಲಿತಾದಿ ಲಕ್ಷಿತೇಭ್ಯಃ ನಮಃ ಅಸ್ತು. ನ ಕೇವಲ ವೃದ್ಧೇಭ್ಯಃ ಕಿಂ ನಾಮ ವೃದ್ಧಾನಾಂ ಆರಭ್ಯ ಶಿಶುಪರ್ಯಂತಮಪಿ ಸೂಚನಾ ಆಂಗ್ ಪ್ರಯೋಗ. ಆ ವಟುಭ್ಯಃ ಅಂತ ಹೇಳಿದ್ರಿಂದ ಕೇವಲ ವೃದ್ಧರಿಗೆ ಮಹಾತ್ಮರಿಗೆ ಮಾತ್ರ ನಮಸ್ಕಾರ ಅಲ್ಲ, ಶಿಶುಪರ್ಯಂತವಾಗಿ ಎಲ್ಲರಿಗೂ ಕೂಡ ನಮಸ್ಕಾರವನ್ನು ಮಾಡಬೇಕು. ಅಂದರೆ ಅವರಲ್ಲಿಯೂ ಕೂಡ ಭಗವತ್ ತತ್ವವನ್ನು, ಭಗವತ್ ರೂಪವನ್ನು ಚಿಂತನೆ ಮಾಡಬೇಕು ಅಂತ ಹೇಳಿ ಹೀಗೆ ಈ ರೀತಿಯಾಗಿ ಚಿಂತನೆಯನ್ನು ಮಾಡಿದರೆ ನಮಗೆ ಗೊತ್ತಿಲ್ಲದೆ ಆದಂತಹ ಮಹಾತ್ಮರ ಅಪಚಾರ ಅದು ಪರಿಹಾರವಾಗ್ತದೆ ಅಂತ. ನೋಡಿ, ಸಾಮಾನ್ಯ ವ್ಯಕ್ತಿಗಳು ಹೀಗೆ ಮಾಡಬೇಕು. ಸಾಮಾನ್ಯ ವ್ಯಕ್ತಿಗಳು ಮಾತ್ರವಲ್ಲ, ಲೋಕದಲ್ಲಿ ಇಂದ್ರಾದಿ ದೇವತೆಗಳೇ ಈ ರೀತಿಯಾದ ಚರ್ಯೆಯನ್ನ ಅವರು ಪಾಲಿಸ್ತಾ ಇದ್ದಾರೆ. ಇಂದ್ರದೇವರು ಕೂಡ ಅಹಲ್ಯೆಗೆ ಆದ ಅಪಚಾರಕ್ಕೆ ಪಶ್ಚಾತ್ತಾಪದಿಂದಾಗಿ ಸ್ವರ್ಗಲೋಕದಲ್ಲಿ ಪ್ರತಿನಿತ್ಯ ಅವರು ಭಗವಂತನ ತಪಸ್ಸು ಮಾಡ್ತಾ ಇದ್ದರಂತೆ. ಸ್ವಾಮಿ, ಅಹಲ್ಯೆಗೆ ಯಾವಾಗ ಉದ್ಧಾರ ಮಾಡ್ತೀವಿ ಹೇಳು ಅಂತ ಹೇಳಿ ತಪಸ್ಸು ಮಾಡ್ತಾ ಇದ್ದರಂತೆ. ಸಾಕ್ಷಾತ್ ಇಂದ್ರದೇವರು ಆ ರೀತಿಯ ಒಂದು ತಪಸ್ಸನ್ನು ಮಾಡ್ತಾ ಇದ್ದಾರೆ. ದಕ್ಷಯಜ್ಞ ಪ್ರಕರಣದಲ್ಲಿಯೂ ಕೂಡ ಹಾಗೆ ಆ ರುದ್ರದೇವರಿಗೆ ಆದ ಅಪಚಾರದಿಂದಾಗಿ ದಕ್ಷ ಪ್ರಜಾಪತಿ ಮಾತ್ರ ಅಪಚಾರವನ್ನು ಮಾಡಿದ್ದಲ್ಲ, ಅಲ್ಲಿ ಇದ್ದವರು ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಿಂದ ಅವರು ಸಾಕ್ಷಿಯಾದದ್ರಿಂದ ಅವರಿಗೂ ಕೂಡ ಆ ಅಪಚಾರದ ದೋಷ ಬಂತು. ಹಾಗಾಗಿ ನಾವು ಪರೋಕ್ಷವಾಗಿ ಆದರೂ ಅಪಚಾರದಲ್ಲಿ ಭಾಗಿಯಾದರೆ ಅದೂ ಕೂಡ ದೋಷ. ಹಾಗಾಗಿ ವಾಸ್ತವಿಕವಾಗಿ ಇಂದ್ರದೇವರಿಗೆ ಯಾವ ದೋಷಗಳು ಇಲ್ಲದೆ ಹೋದರೂ ಕೂಡ ಆ ಅಹಲ್ಯೆ ಹೇಳುವಳು ವೈಷ್ಣವಳಾಗಿರುವುದರಿಂದ ವೈಷ್ಣವಳಿಗೆ ಒಂದು ಅಪಚಾರ ಆಗಿದೆ, ಆ ದೃಷ್ಟಿಯಿಂದ ಇಂದ್ರದೇವರು ತಪಸ್ಸನ್ನು ಆಚರಿಸಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಮಹಾತ್ಮರ ನಿಂದನೆಯನ್ನು ನಾವು ಎಂದಿಗೂ ಕೂಡ ಮಾಡಬಾರದು. ಇದಕ್ಕೆ ಈ ಒಂದು ಸಂದರ್ಭದಲ್ಲಿ ಆ ವಿಜಯದಾಸರ ಸುಳಾದಿ ಇದೆ. ಒಂದು ಒಳ್ಳೆಯ ಕಥೆಯನ್ನು ನಾವು ದೃಷ್ಟಾಂತವಾಗಿ ಮೊದಲಿಗೆ ಹೇಳ್ತಾರೆ. ಅವರದ್ದು ಆ ಸುಳಾದಿಗಳಲ್ಲಿ ಬಹಳ ಬರ್ತದೆ ಹಾಗೆ ಆಚಾರ್ಯ. ಒಂದು ಆರಂಭದಲ್ಲಿ ಕಥೆಯನ್ನು ಹೇಳ್ತಾರೆ, ಕಥೆ ಹೇಳಿ ಅದಕ್ಕೆ ದೃಷ್ಟಾಂತವಾಗಿ ಮಹಿಮೆಗಳನ್ನು ಹೇಳ್ತಾರೆ.
ಧರಣಿ ಪಾಲನು ಒಂದು ಪರಮ ಪ್ರೀತಿಯಿಂದ ವರಲುವ ನಾಯಿಯ ಸಾಕುತ್ತಿರಲು. ಒಬ್ಬ ದೊಡ್ಡ ಸಾಹುಕಾರ ಇದ್ದ, ಒಬ್ಬ ರಾಜ ಇದ್ದ. ಅವನಲ್ಲಿ ಒಂದು ಬಗಳುವ ನಾಯಿ ಇತ್ತು. ಆ ನಾಯಿ ಬಗ್ಗೆ ಅವನಿಗೆ ಬಹಳ ಪ್ರೀತಿ. ಅದು ಇಡೀ ದಿವಸ ಬೊಗಳ್ತಾ ಇತ್ತು. ಆ ನಾಯಿ ಇಡೀ ದಿವಸ ಬೊಗಳ್ತಾ ಇದ್ರು ಕೂಡ ಆ ಧರಣಿ ಪಾಲನಿಗೆ, ರಾಜನಿಗೆ ನಾಯಿ ಅಂದ್ರೆ ಬಹಳ ಇಷ್ಟ, ಅಷ್ಟು ಪ್ರೀತಿ ಇತ್ತು. ಈ ನಾಯಿಯ ಬೊಗಳುವ ಕಿರಿಕಿರಿಯನ್ನು ಕೇಳಿ ಕೇಳಿ ಅವನ ಜೊತೆ ಒಬ್ಬ ಭೃತ್ಯ ಇದ್ದ, ಒಬ್ಬ ಸೇವಕ ಇದ್ದ, ಅವನಿಗೆ ಕಿರಿಕಿರಿ ಆಯ್ತು. ಈ ನಾಯಿ ಬಹಳ ಕಿರಿಕಿರಿ ಆಗ್ತಾ ಉಂಟು, ಇಡೀ ದಿವಸ ಬೊಗಳ್ತಾ ಇರ್ತದೆ. ನರನೊಬ್ಬ ನೋಡಿ ಸಹಿಸದಲೇ ನಾಯಿಯ ಹರಳಿಲೆ ಹಾಕಲು ನೋಡಿ ರಾಯ. ಅವನಿಗೆ ಇದನ್ನೆಲ್ಲ ನೋಡಿ ಕಿರಿಕಿರಿ ಆಯ್ತಂತೆ. ಈ ಹರಳೆ ಹರಳು, ಈ ಹರಳೆಣ್ಣೆ ಎಲೆ ಬರುತ್ತೆ, ಆ ಎಲೆ ವಿಷ ಅದು. ಆ ಎಲೆಯನ್ನು ಹಾಕಿ, ಆ ವಿಷವನ್ನು ಹಾಕಿ ನಾಯಿಯನ್ನು ಸಾಯಿಸಿಬಿಟ್ಟ. ಈ ನಾಯಿ ಕಿರಿಕಿರಿ ಹೋಯ್ತು ಅಂತ ಹೇಳಿ ಈ ವಿಷಯ ರಾಜನಿಗೆ ಗೊತ್ತಾಯ್ತು. ನನ್ನ ಒಬ್ಬ ಸೇವಕ, ಒಬ್ಬ ಭೃತ್ಯ ಈ ರೀತಿಯಾಗಿ ನನಗೆ ಅತ್ಯಂತ ಪ್ರೀತ್ಯಾಸ್ಪದವಾದಂಥ ಒಂದು ನಾಯಿಯನ್ನು ವಿಷ ಹಾಕಿ ಕೊಂದು ಬಿಟ್ಟ ಅಂತ. ತರಹರಿಸಲು ಕಾಣೋ ಅವನ ಶಿಕ್ಷಿಸಿ ಬೇಗ ಹೊರಗೆ ಹಾಕುವ ತನ್ನ ಸೇವೆ ಬಿಡಿಸಿ. ಅವನು ಕೋಪದಿಂದ ರಾಜ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಅವನ ಸೇವಕನನ್ನ ಕೆಲಸದಿಂದ ಕಿತ್ತು ಹಾಕ್ತಾನೆ. ಅಂದ್ರೆ ನನಗೆ ಅತ್ಯಂತ ಪ್ರೀತ್ಯಾಸ್ಪದವಾದ ನಾಯಿಯನ್ನು ಕೊಂದು ಹಾಕಿದ್ದಾನೆ ಇವನು ಅಂತ ಹೇಳಿ. ಅಲ್ಲ, ಅವನ ನಾಯಿ ಒಂದು ನೀಚ ಪ್ರಾಣಿ, ಒಬ್ಬ ಮನುಷ್ಯ ಒಬ್ಬ ಉತ್ತಮ ಜಾತಿಯ ಪ್ರಾಣಿ, ಎರಡು ಪ್ರಾಣಿಗಳೇ. ಹೀಗಿದ್ರೂ ಕೂಡ ಯಾವುದೋ ಒಂದು ಕ್ಷುಲ್ಲಕವಾದ ನಾಯಿಯನ್ನು ಸಾಯಿಸೋದಕ್ಕೆ ನರನಿಗೆ ಈ ರೀತಿಯಾಗಿ ಶಿಕ್ಷೆಯನ್ನು ಕೊಡುವುದು ಸರಿಯಾ ಅಂತ ಕೇಳಿದ್ರೆ, ಬರಿದಾಗುವುದು ಕಾಣುವ ಭೂಪತಿಗೆ ಹರಿ ತನ್ನ ಭಕ್ತರ ಮೇಲೆ ಇದ್ದ ಕರುಣ ಪರದಲ್ಲಿ ಮಾಡುವನು ಸಿದ್ಧವಿದು. ಇದರಿಂದ ಏನ್ ಗೊತ್ತಾಗುತ್ತೆ ಅಂತ ಕೇಳಿದ್ರೆ, ಲೋಕದಲ್ಲಿ ಒಬ್ಬ ಭೂಪತಿಗೆ ಈ ರೀತಿಯಾದಂತಹ ಯೋಚನೆಗಳಿರಬೇಕಾದ್ರೆ ಇನ್ನು ಭಗವಂತ ಏನ್ ಮಾಡ್ತಾರೆ, ತನ್ನ ಭಕ್ತರು ಅಂತ ಯಾರು ಇದ್ದಾರೋ, ಇವನು ನನ್ನ ಭಕ್ತ ಅಂತ ಆ ಭಗವಂತ ಸ್ವೀಕಾರ ಮಾಡಿದ ಅಂತಂದ್ರೆ, ಯಾರಾದರೂ ಅಂತ ಭಕ್ತನಿಗೆ ಎಷ್ಟೇ ತಿಳಿದವನಿರಲಿ ಅವನ ಅಪಚಾರ ಮಾಡಿದ ಅಂತಂದ್ರೆ ಅದನ್ನು ಭಗವಂತ ಸಹಿಸುವುದಿಲ್ಲ ಅಂತ ಹೇಳ್ತಾರೆ. ತನ್ನ ಭಕ್ತರಿಗೆ ಆಗುವಂತಹ ಅಪಚಾರವನ್ನು ಸಹಿಸುವುದಿಲ್ಲ. ಪೂಜ ಜ್ಞಾನಿಗಳು ತಾವಾದರೂ ಜಗದೊಳು ಆ ಚಂದ್ರ ತಾರಾರ್ಕ ಉಳ್ಳ ಪರ್ಯಂತ ಯೋಚಿಸಿ ನೋಡ್ಪದು ಮನದಲ್ಲಿ ನಿಮಗೆ. ಲೋಕದಲ್ಲಿ ನಾವು ಜ್ಞಾನಿಗಳು, ನಾವು ಜ್ಞಾನಿಗಳು ಅಂತ ಹೇಳ್ಕೊಂಡು ಅನೇಕ ಮಂದಿ ತಿರುಗ್ತಾರೆ ನೋಡಿ. ಇದರಲ್ಲಿ ಹೆಚ್ಚು ಹೆಚ್ಚು ತಿಳ್ಕೊಂಡು ತಿರುಗಬೇಡಿ. ನೀಚ ಭಾವವುಳ್ಳ ನಾಯಿ ಒಂದಿರಲಾಗಿ ಈ ಚತುರ್ದಶ ಭುವನೇಶನ ಮನೆಯಲ್ಲಿ ನೀಚ ಭಾವವುಳ್ಳ ನಾಯಿ ಒಂದಿರಲಾಗಿ ಚೀಚಿ ಎನ್ನದೆ ಸುಮ್ಮನಿದ್ದರೆ ದಾರಿದ್ರ್ಯ ಮೋಚನವಾಗುವುದಯ್ಯ ಕೃಪೆ ಮಾಡುವನು ರಾಯ. ಭಗವಂತನ ಈ ಭೂಮಿಯಲ್ಲಿ ನೀಚವಾದ ಒಂದು ನಾಯಿ ಇದ್ರೂ ಕೂಡ ಅದನ್ನು ಚೀಚಿ ಅಂತೇಳಿ ತಾತ್ಸಾರ ಮಾಡಬೇಡಿ. ಆ ಮಹಾತ್ಮರು ಯಾವ ರೀತಿಯಿಂದ ಇರ್ತಾರೆ, ಈ ಭೂಲೋಕದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಹಾಗಾಗಿ ನೀವು ಚೀಚಿ ಎಂದು ಹೇಳಿ ಆ ತಿರಸ್ಕಾರವನ್ನು ಮಾಡದೆ ಸುಮ್ಮನೆ ಇದ್ದರೆ ಸಾಕು, ನೀವು ಮತ್ತಿನ್ನೇನು ಮಾಡಬೇಕಾಗಿಲ್ಲ. ದಾರಿದ್ರ್ಯ ಮೋಚನವಾಗುವುದಯ್ಯ, ನಿಮ್ಮ ದಾರಿದ್ರ್ಯ ಪರಿಹಾರ ಆಗ್ತದೆ, ನಿಮ್ಮನ್ನ ಆ ಭಗವಂತ ರಕ್ಷಣೆ ಮಾಡ್ತಾನೆ ಎಂದು ಹೇಳಿ ಒಂದು ವಿಜಯದಾಸರು ಕೂಡ ಇದನ್ನ ಅವರೊಂದು ಸುಳಾದಿಯನ್ನು ತಿಳಿಸಿಕೊಡ್ತಾರೆ. ಕೊನೆಯ ಜೊತೆಯಲ್ಲಿ ಕೊನೆಯಲ್ಲಿ ಹೇಳ್ತಾರೆ, ಲಾಭ ಹೋಗುವುದೆಂದು ಪಂಡಿತರೆನಿಸುವರು. ಲಾಭ ಅಂತಂದ್ರೆ ಆಸೆ, ಈ ಆಸೆಗಳೆಲ್ಲ ಹೋಗಬೇಕು ಅಂತೇಳಿ ಪಂಡಿತರಾಗ್ತಾರೆ, ಶಾಸ್ತ್ರಜ್ಞಾನವನ್ನು ಸಂಪಾದನೆ ಮಾಡ್ತಾರೆ. ಆಸೆ ಹೋಗಬೇಕು ಅಂತ ಪಂಡಿತರಾಗ್ತಾರೆ. ಅಕ್ಷರಜ್ಞಾನ ಬಂದ ಮೇಲೆ, ಶಾಸ್ತ್ರಜ್ಞಾನ ಬಂದ ಮೇಲೆ ಲೋಭವೇ ಗಳಿಸುವರು ವಿಜಯ ವಿಠಲ ಒಲಿಯ. ಆಮೇಲೆ ಅವರಿಗೆ ಅಕ್ಷರಜ್ಞಾನ ಬಂದ ಲೋಭವೇ ಬರುತ್ತೆ, ಆವಾಗ ವಿಜಯ ವಿಠಲ ಅದಕ್ಕೆ ಒಲಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಷ್ಟು ಶಾಸ್ತ್ರಜ್ಞಾನ ಬಂದಿದ್ರೂ ಕೂಡ ಒಬ್ಬ ವೈಷ್ಣವರ ನಿಂದನೆಯನ್ನ ಮಾಡಬೇಡಿ, ಅದಕ್ಕೆ ದೊಡ್ಡ ಬೆಲೆಯನ್ನ ತೆರಬೇಕಾಗ್ತದೆ ಅಂತ ಹೇಳಿ ಹೀಗೆ ವಿಷ್ಣು ತೀರ್ಥರು ಬಹಳ ಸೊಗಸಾಗಿ ಬಹಳ ವಿಸ್ತಾರವಾಗಿ ಅದನ್ನ ವರ್ಣನೆ ಮಾಡ್ತಾರೆ. ಇದಕ್ಕೆ ಒಂದು ಸಮಕಾಲೀನದಲ್ಲಿಯೂ ಕೂಡ ಒಂದು ಕಥೆ ಇದೆ. ವಿಷ್ಣು ತೀರ್ಥರ ಸಮಕಾಲೀನದಲ್ಲಿ ಒಂದು ಕಥೆ ಇದೆ. ವಿಷ್ಣು ತೀರ್ಥರ ಗುರುಗಳು ವಿದ್ಯಾಗುರುಗಳು ವ್ಯಾಸತತ್ವಜ್ಞರು. ಅವರು ವ್ಯಾಸತತ್ವಜ್ಞರು ಒಂದು ಬಾರಿ ಅವರ ಶಿಷ್ಯರು ಭೀಮಾಚಾರ್ಯ ಅಂತ ಒಬ್ಬರು ಇದ್ದರು. ಅವರು ಮಂತ್ರಾಲಯಕ್ಕೆ ನಾನು ಸೇವೆಗೆ ಹೋಗ್ತೇನೆ ಅಂತ ಹೊರಟರಂತೆ. ಹೀಗೆ ಹೊರಳಿ ಅವರು ಹೊರಟಾಗ ವ್ಯಾಸತತ್ವಜ್ಞರು ಹೇಳ್ತಾರಂತೆ, ನೋಡಿ ನೀವು ಸೇವೆಗೆ ಅಂತ ಹೋಗ್ತಾ ಇದ್ದೀರಿ, ಯಾರಿಗೂ ಕೂಡ ನಿಂದನೆ ಮಾಡಲಿಕ್ಕೆ ಹೋಗಬೇಡಿ, ನೀವು ಹೋಗಿ ಸೇವೆ ಮಾಡಿ ಬನ್ನಿ ಸಾಕು ಅಂತ ವ್ಯಾಸತತ್ವಜ್ಞರು ಮುಂದಿನ ಭವಿತವ್ಯವನ್ನು ಯೋಚನೆ ಮಾಡಿ ಹೇಳಿದ್ದಾರೆ. ಸರಿ ಅಂತೇಳಿ ಇವರು ಹಾಗೆ ಕೇಳ್ಕೊಂಡು ಭೀಮಾಚಾರ್ಯ ಹೊರಟಿದ್ದಾರೆ. ಹೋಗಿ ಸೇವೆಯನ್ನು ಮಾಡ್ತಾ, ರಾಯರ ಸೇವೆಯನ್ನು ಮಾಡ್ತಾ ಇದ್ರು. ಮಂತ್ರಾಲಯದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾಗ ಒಬ್ಬ ಬ್ರಾಹ್ಮಣ, ಯಾರೊಬ್ಬ ಬ್ರಾಹ್ಮಣ ರಾಘವೇಂದ್ರ ಸ್ತೋತ್ರವನ್ನು ಹೇಳಿಕೊಂಡು ಪ್ರದಕ್ಷಿಣೆ ಬರ್ತಾ ಇದ್ದಾರೆ. ಆ ವ್ಯಕ್ತಿಗೆ ಆ ಒಂದು ರಾಘವೇಂದ್ರ ಸ್ತೋತ್ರವನ್ನು ಹೇಳಿ ಚೆನ್ನಾಗಿ ಹೇಳಲಿಕ್ಕೆ ಬರ್ತಾ ಇದ್ದಾರೆ, ತಪ್ಪು ತಪ್ಪು ಹೇಳ್ತಾ ಇದ್ದಾರೆ. ಈ ಭೀಮಾಚಾರಿಗೆ ಈ ಪಂಡಿತರು ಇವರು, ಅವನು ತಪ್ಪು ತಪ್ಪು ಹೇಳ್ತಾ ಇದ್ದಾನೆ ಅಂತೇಳಿ ಕೇಳಿ ಸಿಟ್ಟು ಬಂತು. ಅಲ್ಲ, ನೀನು ಏನ್ ತಪ್ಪು ತಪ್ಪು ಹೇಳ್ಕೊಂಡು ಪ್ರದಕ್ಷಿಣೆ ಮಾಡ್ತಾ ಇದೀಯಾ, ನೀ ಇದಕ್ಕೆ ತಪ್ಪು ತಪ್ಪು ಹೇಳ್ಕೊಂಡು ಪ್ರದಕ್ಷಿಣೆ ಮಾಡೋದಕ್ಕೆ ಹೋಗಿ ನೀನು ಅದೇ ಹೋಗಿ ಸಾಯಿ ಅಂತಂದ್ರಂತೆ. ಈ ಬ್ರಾಹ್ಮಣನಿಗೆ ಮನಸ್ಸಿಗೆ ಬಹಳ ಬೇಸರ ಆಯಿತು. ನನಗೆ ಒಂದು ರಾಘವೇಂದ್ರ ಸ್ತೋತ್ರ ಅನ್ಲಿಕ್ಕೂ ಬರುತ್ತಿಲ್ಲಲ್ಲ, ಇಂತಹ ಮಾತನ್ನು ಕೇಳಬೇಕಾಯ್ತಲ್ವಾ ಅಂತ ಹೇಳಿ ಹೋಗಿ ತುಂಗಭದ್ರೆಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಂಡ್ರಂತೆ.
ಈ ವಿಷಯ ಭೀಮಾಚಾರ್ಯ ಗೊತ್ತಿಲ್ಲ. ಅವರು ಅವರ ಸೇವೆಯನ್ನು ಮಾಡಿಕೊಂಡು ವಾಪಸ್ಸು ವ್ಯಾಸತತ್ವಜ್ಞರ ಬಳಿಗೆ ಬಂದಾಗ ವ್ಯಾಸತತ್ವಜ್ಞರು ಹೇಳಿದ್ರಂತೆ, ಒಂದು ದೊಡ್ಡ ಅಪಚಾರವನ್ನು ಮಾಡಿದ್ಯಾ ಕ್ಷೇತ್ರಕ್ಕೆ ಹೋಗಿ, ಒಬ್ಬ ಮಹಾತ್ಮರ, ಒಬ್ಬ ಬ್ರಾಹ್ಮಣನ ನಿಂದನೆಯನ್ನು ಮಾಡಿದ್ಯಾ, ಬ್ರಹ್ಮಹತ್ಯಾ ಪಾಪ ಬಂದಿದೆ ನಿನಗೆ, ಆ ಬ್ರಹ್ಮಹತ್ಯಾ ಪಾಪವನ್ನು ನೀ ಪರಿಹಾರ ಮಾಡಿಕೊಳ್ಬೇಕು ಅಂತ ಹೇಳಿ ಈ ವ್ಯಾಸತತ್ವಜ್ಞರೇ ಕೊನೆಗೆ ಆ ವ್ಯಕ್ತಿ ಮತ್ತು ಬ್ರಹ್ಮರಾಕ್ಷಸನಾಗಿ ಹುಟ್ಟಿ ಬಂದಾಗ ಅವರಿಗೆ ಮತ್ತೆ ಮೋಚನವನ್ನು ಮಾಡಿದ್ರು ಅಂತ ನಾವು ಇತಿಹಾಸದಲ್ಲಿ ಕೇಳ್ತೇವೆ. ಹಾಗಾಗಿ ಸುಮ್ಮನೆ ನಾವು ಕ್ಷುಲ್ಲಕವಾಗಿ ಮಾತನಾಡುವಂತಹ ಈ ವಿಚಾರಗಳು ಕೂಡ ನಮಗೆ ಆ ದೊಡ್ಡ ಪಾಪವನ್ನು ತಟ್ಟಬಹುದು. ಹಾಗಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿಯ ಬಗ್ಗೆ ನಾವು ಮಾತನಾಡಬೇಕಾದ್ರೆ ಯೋಚನೆ ಮಾಡಬೇಕು ಅನ್ನುವ ಕಾಲದಲ್ಲಿ ಇರಬೇಕಾದ್ರೆ, ಇವತ್ತು ನಾವು ದೊಡ್ಡ ದೊಡ್ಡವರ ದೇವತೆಗಳ, ದೇವತೆಗಳ ಬಗ್ಗೆ ಎಲ್ಲ ಮಾತನಾಡುವಷ್ಟು ನಮ್ಮಲ್ಲಿ ನಾಲಿಗೆ ಹರಿತಾ ಉಂಟು ಅಂತಂದ್ರೆ ಇದಕ್ಕೆಲ್ಲ ಏನು ಹೇಳಬೇಕು ಅಂತ ತೋಚುವುದಿಲ್ಲ. ಅಂತವರಿಗೆ ಆ ದೇವರೇ ಬುದ್ಧಿಯನ್ನು ಕೊಡಬೇಕು. ಹಾಗಾಗಿ ನಮಗೆಲ್ಲ ಅಂತಹ ಬುದ್ಧಿ ಬಾರದೆ ಇರಲಿ, ವಿಷ್ಣು ತೀರ್ಥರು ನಮಗೆ ಸನ್ಮಾರ್ಗದಲ್ಲಿ ನಡೆಸಲಿ ಅಂತ ಹೇಳಿ ಸಂದರ್ಭದಲ್ಲಿ ಅವರಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ವಿಷ್ಣು ತೀರ್ಥರುಗಳು ವ್ಯಾಸತತ್ವಜ್ಞರು, ವ್ಯಾಸತತ್ವಜ್ಞರು ವಾದಿರಾಜರನ್ನು ವಿಶೇಷವಾಗಿ ಉಪಾಸನೆ ಮಾಡಿದವರು. ಅವರು ಪೂರ್ವಾಶ್ರಮದಲ್ಲಿ ವಾದಿರಾಜರ ವೃಂದಾವನವನ್ನು ಇಟ್ಟು ಅವರ ಮನೆತನದಲ್ಲಿ ವಾದಿರಾಜ ವೃಂದಾವನ ಇತ್ತು, ಮೃತ್ತಿಕಾ ವೃಂದಾವನ ಇತ್ತು, ಪೂಜಿಸಿಕೊಂಡು ಬಂದವರು. ಹಾಗಾಗಿ ವಿಷ್ಣು ತೀರ್ಥರಿಗೂ ಕೂಡ ಆ ಶ್ರದ್ಧೆ ಇತ್ತು ಗುರುರಾಜರಲ್ಲಿ ಹೇಳುವ ಭಾವನೆ ನಮಗೂ. ಹಾಗಾಗಿ ಇವತ್ತು ವಿಷ್ಣು ತೀರ್ಥರು ಕೂಡ ಗುರುರಾಜರು ಬಂದಿರುವುದರಿಂದ ಬಹಳ ಸಂತೋಷ ಪಟ್ಟಿದ್ದಾರೆ. ಅವರ ಸನ್ನಿಧಿಯಲ್ಲಿ ಗುರುರಾಜಾಚಾರ್ಯರೇ ಬಂದು ಈ ಸಾರೋದ್ಧಾರ ಕೃತಿಯನ್ನು ಉಪನ್ಯಾಸ ಮಾಡಿರುವುದರಿಂದ, ಅದು ಉಪನ್ಯಾಸ ಅಲ್ಲ, ಉಪನ್ಯಾಸ ಅಂದ್ರೆ ಹಾರಿಸಿಕೊಂಡು ಹೋಗ್ತೇವೆ ನಾವೆಲ್ಲ. ಆಚಾರ್ಯ ಹಾಗಲ್ಲ, ಅಕ್ಷರಕ್ಷರವನ್ನ ಅವರು ಇಲ್ಲಿ ಅನುವಾದ ಮಾಡಿದ್ದಾರೆ. ಹಾಗಾಗಿ ಅದು ಒಬ್ಬ ರಾಜ ಗುರುರಾಜರ ಭಕ್ತರೇ, ಒಳ್ಳೆ ದೀಕ್ಷಾ ಸಂಪನ್ನರಾದ ಭಕ್ತರೇ ಇವತ್ತು ವಿಷ್ಣುತೀರ್ಥರ ಸನ್ನಿಧಿಯಲ್ಲಿ ಬಹಳ ಸುಂದರವಾಗಿ ನಿರೂಪಣೆ ಮಾಡಿದ್ದಾರೆ. ಎಲ್ಲ ಒಂದೆರಡು ತಾಸು ಉಪನ್ಯಾಸ ಮಾಡೋದು ಕಷ್ಟ, ಇನ್ನು 2 ತಾಸು ಉಪನ್ಯಾಸ ಕೇಳುವುದು ಕಷ್ಟ. ಅಂಥದ್ರಲ್ಲಿ ಅವರು ದಿವಸಕ್ಕೆ 8-8 ತಾಸು ಉಪನ್ಯಾಸ ಮಾಡಿದ್ದಾರೆ ಅಂತಂದ್ರೆ ಅದು ನಿಜವಾಗ್ಲೂ ವಿಷ್ಣುತೀರ್ಥರೇ ಕೂತು ಮಾಡಿಸಿದ್ದಾರೆ ಅಂತ ನಾವು ಭಾವಿಸ್ತೇವೆ. ಹಾಗಾಗಿ ಆಚಾರ್ಯರು ಕೂಡ ದೇವರು ಒಳ್ಳೆಯ ಆರೋಗ್ಯವನ್ನು ನೀಡಲಿ, ಇನ್ನಷ್ಟು ಅವರಿಂದ ವಾಂಗ್ಮಯ ಸೇವೆಯನ್ನು ಮಾಡುವಂತಹ ಶಕ್ತಿಯನ್ನು ವಿಷ್ಣುತೀರ್ಥರು ವಾದಿರಾಜರು ನೀಡಲಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ಇಷ್ಟೆಲ್ಲ ಆದಮೇಲೆ ಈ ಒಂದು ದೊಡ್ಡ ಈ ಒಂದು ಜ್ಞಾನ ಕಾರ್ಯವನ್ನು ಯೋಜನೆ ಮಾಡಿದವರು ಹನುಮಂತರಾಯರು. ಹಾಗಾಗಿ ಇಷ್ಟೆಲ್ಲ ಮಾಡಬೇಕಾದ್ರೆ ಒಬ್ಬ ನಮ್ಮ ಯೋಜಕರು ಬೇಕು, ಯೋಜಕ ಸತತ ದುರ್ಲಭ ಅಂತ ಆಚಾರ್ಯ ಬೆಳಿಗ್ಗೆ ಹೇಳಿದರು. ಎಲ್ಲ ಆಗುತ್ತೆ, ಆದರೆ ಅದನ್ನು ಆಯೋಜನೆ ಮಾಡುವವರು ನಮ್ಮಲ್ಲಿ ಬಹಳ ಕೊರತೆ ಇರ್ತದೆ. ಹಾಗಾಗಿ ಹನುಮಂತರಾಯರು ಹನುಮಂತನಂತೆ ನಿಂತು ಎಲ್ಲ ಕೆಲಸವನ್ನು ಒಳ್ಳೆ ರೀತಿಯಲ್ಲಿ ಮಾಡಿಸಿದ್ದಾರೆ. ಅವರಿಗೂ ಕೂಡ ವಿಶೇಷವಾದ ಶ್ರೇಯಸ್ಸಾಗಲಿ, ಇನ್ನಷ್ಟು ಜ್ಞಾನಭಕ್ತ ವೈರಾಗ್ಯ ಉಂಟಾಗುವಂತೆ ಹರಿಗುರುಗಳು ವಿಷ್ಣುತೀರ್ಥರು ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತ ನಾವು ಕೂಡ ಭಗವಂತನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಮಾತನ್ನು ಮುಗಿಸ್ತಾ ಇದ್ದೇವೆ. ಶ್ರೀಕೃಷ್ಣ.